ಪ್ರಕಾರ ಈ ಸದ್ದೇನಿ ಇಲ್ಲಿ ಇಲ್ಲಿ ಅಂತಿಮ ದರ್ಶನಕ್ಕೆ ಇದು ಕಮ್ಸಿ ಕಮ್ ಒಂದು ಎರಡು ತಾಸು ಇರ್ತೀವಿ ರೀ ಎಲ್ಲ ಸಾರ್ವಜನಿಕರು ಎಲ್ಲ ಇದು ಸಮಾಜದ ಒಂದು ಇದು ತೊಣ್ಕಿಸಿ ಸಮಾಜದ ಗಣ್ಯಕ್ತಿರು ಅಲ್ಲಿ ಫಸ್ಲಾ ಮಾಡ್ಯಾರೀ ಕಮ್ಸಿ ಕಮ್ ಇಲ್ಲಿ ಬಂದ ನಂತರ ಒಂದು ಎರಡು ತಾಸು ಅಂತರೂ ಇದು ಲೇಟ್ ಆಗೋದ್ರಿ ಎರಡು ತಾಸು ಚಿಕ್ಸಿಂದ ಇಲ್ಲಿ ಖಬ್ರಸ್ಥಾನ ಅಂತೈತೆ ರೀ ಯಾಕೆ ನಮ್ಮ ಸಮ ಮಂದಿ ಸ ನಮ್ಮ ಸಮುದಾಯ ಪ್ರಕಾರ ಇಲ್ಲಿ ತೋಟದಲ್ಲಿ ಪಡೆದಲ್ಲಿ ಮಾಡೋದು ರೀ ಎಲ್ಲ ಏನು ತೋಟಿದ್ರು ನಮ್ಮ ಧಾರ್ಮಿಕ ಇದ್ರ ಪ್ರಕಾರ ನಾವು ಶಿಕ್ಷಿಂದಿ ಒಳಗೆ ಖಬ್ರಸ್ಥಾನ ಒಳಗೆ ಮಾಡೋದು ನಮ್ದು ಐತೆ ರೀ ಲಾಸ್ಟ್ ನಿಮ್ಮ ಯಾರೀ ರಾಜು ತಳಿಗುರು ಮನೆಯವರು ಬಂದು ಹೋಗ್ಯಾರು ಹದಿನೈದು ಹದಿನೈದು ದಿವಸ ಆಯ್ತು ರೀ ಬಂದು ಹೋಗಿ ಹ್ಞೂ ರೀ ಹದಿನೈದು ದಿವಸ ಆಯ್ತು ರೀ ಬಂದು ಹೋಗಿ ಹ್ಞೂ ರೀ ನಮ್ಮ ಈದ್ ಮಿಲಾದ್ ಇತ್ತಲ್ರಿ ಈದ್ ಮಿಲಾದ್ಗೂ ಬಂದು ಹೋಗ್ಯಾರೀ ಈದ್ ಮಿಲಾದ್ ಹಬ್ಬ ಮಾಡ್ಕಿ ನಮ್ಮ ತಾಳಿ ಕೋಟೆಯಲ್ಲಿ ಬಂದು ನಮ್ಮ ಮನೆಯಲ್ಲಿ ಇದ್ದ ಕೇಸಿ ನೈಟ್ ಅಲ್ಲೇ ಇದ್ದ ಕೇಸಿ ನೈಟ್ ಅಲ್ಲಿಂದ ಏನಿದೆ ಅಂತಂದ್ರೆ ಧಾರವಾಡಕ್ಕೆ ಹೋಗ್ಯಾರ ಹಾಂ ಧಾರವಾಡಕ್ಕೆ ಬಂದಿದ್ದೆ ನಾನು ನಾವು ನಿನ್ನೆ ರೀ ಮನ್ ಸಂಜಿಗೆ ರೀ ಇಲ್ಲಪ್ಪ ನಾನು ಮತ್ತೆ ಇಲ್ಲಿ ಇದಕ್ಕೆ ಬಂದೀನಿ ಮಂಗ್ ಮಂಗ್ಳೂರು ಬಳಿ ನಾನು ಶೂಟಿಂಗ್ ಬಂದೀನಿ ನಾನು ಶೂಟಿಂಗ್ ಮುಸ್ಕೊಂಡ್ಕಿಸಿ ಇನ್ನೊಂದು ಎರಡು ದಿವಸ ಬಿಟ್ಕಿಸಿ ನೀನು ಬರಾಗತ್ತೆ ಅಂತ ಬಂದುಬಿಟ್ಟಾಗತ್ತೆ ಅಂತ ಇನ್ನೊಂದು ಎರಡು ದಿವಸದಾಗ ಬಿಜಿನೇ ಇರ್ತೀನಿ ನಾನು ನಮ್ಮ ನಾವು ನೀನು ನಾವು ನಮ್ಮ ಅವ ಆದ್ರೆ ನನ್ನ ದೋಸ್ತನಿಗಿಂತ ಭಾರಿ ಇರ್ತೀನಿ ನಾವು ಹಳೆಯಮ್ಮವ ಅಂತ ರೀ ಫ್ರೆಂಡ್ಶಿಪ್ ಇದ್ದೇವ್ರಿ ನಾವು ಇನ್ನು ಭಾಳ ನಮ್ಮ ಅಗ್ದಿ ಆತ್ಮೀಯ ಇರೋರಿ ನಾವು ಏನು ತಾಳಿ ನಮ್ಮ ಮನೆಯಲ್ಲಿ ಇರೋದು ಮತ್ತೆ ಎಲ್ಲಿ ಯಾರು ನಮ್ಮ ಎಲ್ಲರೂ ಭಾಳ ಸ್ನೇಹಿತರು ಕರಿತಿದ್ರು ಅವ್ರಿಗೆ ಎಲ್ಲಾರು ಬರ್ರಿ ನಮ್ಮ ಮನೆಯಲ್ಲಿ ಬರ್ರಿ ನಿಮ್ಮ ಮನೇಲಿ ಬರ್ರಿ ಅಂತಿದ್ರು ಇಲ್ಲ ನಮ್ಮ ಅವ್ರ ಮನೆ ಬಿಟ್ಟಿಗೆ ಹೋಗುದಿಲ್ಲ ನಾವು ಸಾಕಷ್ಟು ಕಲಾವಿದರಿಗೆ ಆಶಯ ಏ ಸಾಕಷ್ಟು ಕಲಾವಿದ್ರಿಗೆ ಏನು ರೀ ಎಲ್ಲಿ ರೋಡಿಗೆ ಹೋಗೋರಿಗೆ ಯಾರಿಗೆ ಅನಾಥರಿಗೆ ಬಂದ್ಕೇಸಿ ಅನ್ನ ಕೊಟ್ಟಿಗೆಸಿ ಅವ್ರಿಗೆಲ್ಲ ಮಾಡ್ಕಿಸಿ ಅವ್ರ ಮದುವೆ ಮಾಡ್ಕಿಸಿ ಅವರೆಲ್ಲ ಏನು ಅವ್ರ ಪ್ರಪಂಚಕ್ಕೆ ಇದ್ರೊಳಗೆ ಏನೇನು ಕುಂದು ಕೊರ್ತಿಗಳ್ರಿ ಎಲ್ಲ ಕುಂದು ಕೊರ್ತಿಗಳ್ನ ಖುಲ್ಲ ಮಾಡ್ಯಾರ ಅವ್ರು ಎಷ್ಟೋ ಮಂದಿ ಅವ್ರು ಇದು ಆದ್ರಂತ ಇನ್ನು ಭಾಳ ಮಂದಿಂತ ಕನ್ಫ್ಯೂಷನ್ ಏನಾಗಿದೆ ರೀ ತಾಲಿಕೂಟಿಗೆ ಹೋತಾರೋ ಇಲ್ಲಿಗೆ ಬರ್ತಾರ ತಾಲಿಕೂಟಲ್ಲಿ ಸ ಸಾಕಷ್ಟು ಜನ ಅಲ್ಲಿಗೆ ಜನ ಕಾಯಿಲೆ ಆಗ್ತಾರೆ ಅಲ್ಲಿ ಬರ್ತಾರೆ ಅಂತ ಕೇಸಿ ನಮ್ಮ ಖಾಸಗ ಸ್ವಾಮಿ ವರ್ಷದ ಅಲ್ಲಿ ಬಾ ಅಂತಂದ್ರೂ ಅದು ಸ್ವಲ್ಪ ಬ್ಲೇ ಬ್ಲೀಡಿಂಗ್ ಆಗೋದು ಚಾನ್ಸಸ್ ಸಂಬಂಧ ನಾವು ಫೋನ್ ಹಚ್ಚಿ ಹೇಳಿದ್ರು ಮತ್ತು ಬ್ಲೀಡಿಂಗ್ ಆಗ್ತದೆ ಯಾಕಂತ ಬ್ಲೀಡಿಂಗ್ ಆದ್ಮೇಲೆ ನಾಳೆ ಇದನ್ನು ತೊಳಿ ಮುಂದಾಗ ಮಾಡೋ ಮುಂದಾಗ ಭಾಳ ಸಮಸ್ಯೆ ಆಗ್ತಾವೆ ಅದಕ್ಕೆ ನೀವು ಏನಂತೀ ಅಂತಂದ್ರೆ ಸೀದಾ ಧಾರವಾಡ ಏನಂತ ಅಂಗಾಯಣಕ್ಕೆ ನೀವು ಇದು ಮಾಡ್ಕಿಸಿ ಸಕಲ ಗೌರವ ಇದ್ರಿಂದ ಸರ್ಕಾರಿ ಗೌರವಿಂದ ಮುಸಿಂದ ಸೀದಾ ನೀವು ಅಲ್ಲಿಂದ ಸೀದಾ ಇಲ್ಲಿಗೆ ತೋಟಕ್ಕೆ ಬರಬೇಕು ನೀವು ಅಲ್ಲಿಂದ ನೀವು ಎಲ್ಲಿಗೆ ಹೋಗಬಾರ್ದು ನೀವು ಇಲ್ಲಿಗೆ ಬರ್ಬೇಕಂತ ನಾವೇ ಟಿ ಸಿ ಹೇಳಿದ್ರೆ ಬಿಡುವಿನ ಟೈಮ್ನಾಗ ಏನ್ರಿತಿದ್ರಿ ಇಲ್ಲಿ ಆರಾಮ ಇಲ್ಲಿ ಹೊಲದಾಗ ತೋಡದಾಗ ಏನೇನು ಮಾಡಿದ್ರು ಏನಿಲ್ಲ ಕಡೆ ಯಾವ ಬಿತ್ತಿದ್ರು ಏನು ಮಾಡಿದ್ರು ಯಾವ ಹೊಲದಾಗ ಏನೈತಿ ಈ ಕಡೆ ಇಲ್ಲಿ ಏನು ಮಾಡಿದ್ರಿ ಅಲ್ಲಿ ಏನು ಮಾಡಿದ್ರಿ ಅಂತ ಬಿಡುವಿನ ಸಂಬಂಧ ಏನು ರೀ ಈ ಮನ ಇದು ಆದ್ಮೇಲೆ ಬಿಡುವೆ ಇಲ್ರಿ ಅವ್ರಿಗೆ ಕೃಷಿ ಬಗ್ಗೆ ಬಹಳ ರೀ ಕೃಷಿ ಬಗ್ಗೆ ಈಕಡೆ ಬಗ್ಗೆ ಹೊಲವಲ್ರಿ ಒಂದು ರೈತನು ರೀ ಅಷ್ಟು ಒಲವು ಹೊಲುವತ್ರಿಕ ಇಪ್ಪತ್ನಾಲ್ಕು ಎಕರೆ ಜಮೀನೈತ್ರಿ ಭಾಳ ಒಟ್ಟ ಇಲ್ಲಿ ಇಲ್ಲಿಂದ ಇಲ್ಲಿಂದ ಮಾಡುದ್ರ ಅಂತಂದ್ರ ಅವ್ರು ಬಹಳ ಒಂದು ನಮನಿ ಇದು ಆಗಿದ್ರಿ ಚಿಕ್ಕ ಸಿಂದಗಿ ಇಲ್ಲಿ ಹುಟ್ಟಿದಂಗ ಆಗಿದ್ರಿ ಅವ್ರು ಚಿಕ್ಕ ಅವರು ಅವ್ರು ಏನ್ರಿ ಅವ್ರೆಲ್ಲಾರು ಎಲ್ಲಾ ಬ್ಯಾರೆ ಜಾತಿ ಮಂದಿ ಎಷ್ಟು ಜನ ಅನ್ಯ ಜಾತಿ ಇರ್ದಾರ ರೀ ಅವ್ರೇನಿ ಎಲ್ಲ ವ್ಯವಸ್ಥೆ ಮಾಡಾಕ್ತಾರ ಏ ಇಲ್ಲ ಸರ್ವಧರ್ಮ ಇದು ರೀ ಭಾವ್ಯಕ್ಯತೆ ಅದ್ರ ಇದ್ರ ಬಗ್ಗೆ ಬಡವ್ರ ಬಗ್ಗೆ ಭಾಳ ಇದೂರಿ ನಮ್ದು ಸಿಕ್ಕಂದರ್ ರೀ ಮಾವರ್ರವ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ